ಆನೇಕಲ್ ಪಟ್ಟಣದಲ್ಲಿರುವ ನಾರಾಯಣಪುರದ ಸರ್ಕಾರಿ ಶಾಲಾ ಆವರಣದಲ್ಲಿ 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮ ಅಂಗವಾಗಿ ಕರ್ನಾಟಕ ಯುವ ರಕ್ಷಣಾ ವೇದಿಕೆ ವತಿಯಿಂದ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕ ಸೇರಿದಂತೆ ಕಲಿಕಾ ಸಾಮಗ್ರಿ ವಿತರಣೆ ಮಾಡಲಾಯಿತು. ಹಾಗೆಯೇ ಸಿಹಿ ವಿತರಣೆ, ಅನ್ನದಾಸೋಹವನ್ನು ಸಹ ಮಾಡಲಾಯಿತು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನು ಶಿಕ್ಷಕರಾದ ಕೆ ಚಂದ್ರ ಮತ್ತು ಶ್ರೀಮತಿ ವಿಜಯ ಶೆಟ್ಟಿರವರು ವಹಿಸಿದ್ದರು. ಹಾಗೆಯೇ ದೊಡ್ಡಹಾಗಡೆ ರಾಕೇಶ್ ರವರ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಕೆ.ಕೆ. ಕಾರ್ತಿಕ್, ನಟರಾಜ್, ಧನ್ರಾಜ್, ಚೇತನ್, ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಮತ್ತು ಕರ್ನಾಟಕ ಯುವ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳು ಭಾಗವಹಿಸಿದ್ರು.
ನೀನೇ ಜ್ಯೋತಿಯು, ನೀನೇ ವಾಕ್ಯವು, ನೀನೇ ವಾಣಿಯು, ನೀನೇ ಜೀವವು. ನೀನೇ ವಾಕ್ಯವು, ನೀನೇ ವಾಣಿ, ನೀನೇ ಜೀವವು. ನಮೋ ನಮಿಪೆವು ದೇವನೇ, ನಮೋ ವಂದನೆ. ನಮೋ ನಮಿಪೆವು ದೇವನೇ.
ಉಳಿಸಲು ಹಲವಾರು ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಪ್ರಾಣವನ್ನು ಅರ್ಪಿಸಿ ನಮಗೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದಾರೆ. ಹಾಗಾಗಿ ಅವರನ್ನು ಸ್ಮರಿಸಿಕೊಳ್ಳುವುದು ನಮ್ಮ ಕರ್ತವ್ಯ. ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಬಾಲ್ ಗಂಗಾಧರ್ ತಿಲಕ್, ಬಿ.ಆರ್. ಅಂಬೇಡ್ಕರ್, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಮುಂತಾದ ಸಾವಿರಾರು.
We got freedom on 15th August 1947 from British rule. Independence Day is a national festival of India. On this day, we remember our brave fighters.
1, 2, 3, start.
ಅಗೋ ನೋಡು ಮುದ್ದು ಕಂದ ನಮ್ಮ ನಾಡ ಬಾವುಟ,
ಅಗೋ ನೋಡು ಮುದ್ದು ಕಂದ ನಮ್ಮ ನಾಡ ಬಾವುಟ, ಸತ್ಯ ಧರ್ಮ ಶಾಂತಿಗಳನ್ನು ಸಾರುತ್ತಿರುವ ಬಾವುಟ, ಸತ್ಯ ಧರ್ಮ ಶಾಂತಿಗಳನ್ನು ಸಾರುತ್ತಿರುವ ಬಾವುಟ, ಗಾಂಧಿ ತಾತ ದುಡಿದುಕೊಟ್ಟ ನಮ್ಮ ದಿವ್ಯ ಬಾವುಟ, ಗಾಂಧಿ ತಾತ ದುಡಿದುಕೊಟ್ಟ ನಮ್ಮ ದಿವ್ಯ ಬಾವುಟ. ಅಗೋ ನೋಡು ಮುದ್ದು ಕಂದ ನಮ್ಮ ನಾಡ ಬಾವುಟ, ಅಗೋ ನೋಡು ಮುದ್ದು ಕಂದ ನಮ್ಮ ನಾಡ ಬಾವುಟ, ಕಾವಿ ಬಣ್ಣ ಹೊತ್ತು ನಿಂತು ಜಗದಿ.
ತರುವಳೊಂದು ಬಟ್ಟಲು, ತರುವಳೊಂದು ಬಟ್ಟಲು, ಅಜ್ಜಿ ಬರುವ ಹೊತ್ತಿಗೆ ಕಾಲೆರಡು ಸೊಟ್ಟಗೆ, ಸೊಂಟವಿಲ್ಲ ನೆಟ್ಟಗೆ, ಅಜ್ಜಿ ಬಂದು ಕೂರಲು.
ಎಲ್ಲರಿಗೂ ಶುಭೋದಯ. ನಾನು ಮೋಹನ್ ದಾಸ್ ಕರಮ್ಚಂದ್ರ ಗಾಂಧಿ. ನನ್ನ ಭಾರತ ದೇಶ ರಾಮರಾಜ್ಯವಾಗಬೇಕೆಂದಿದೆ ನನ್ನ.
ಎಲ್ಲರಿಗೂ ಶುಭೋದಯ. ನಾನು ಡಾಕ್ಟರ್ BR Ambedkar. ಎಲ್ಲರೂ ವಿದ್ಯಾವಂತರಾಗಿರಿ, ಎಲ್ಲರೂ ಸಂಘಟಿತರಾಗಿರಿ, ಎಲ್ಲರೂ ಉತ್ತೇಜಿತರಾಗಿರಿ.
Good morning everyone. I am a soldier. I am brave and strong. I fight for my country. I protect my country from the terrorists. The safety of my country is the most important duty.
ಅಯ್ಯೋ, ನೀರು ಖಾಲಿಯಾಗಿದೆ, ಹೋಗಿ ತರ್ತೀನಿ. ಏನೋ ಸುದ್ದಿ ಕೇಳುತ್ತಿದೆಯೇ? ಅಮ್ಮ! ಹೈದರಾಲಿ ಸೈನ್ಯವು ನಮ್ಮ ಕೋಟೆಯನ್ನು ಮುತ್ತಿದೆ. ಹೋಗಿ ರಣಕಾಳೆಯನ್ನು ಊದಿ. ಹೋಗಿ, ಹೋಗಿ, ಹೋಗಿ.
ಕಾಲ ಚಂದವೋ ಈ ಕಾಲ ಚಂದವೋ, ಯೋಚನೆಯ ಮಾಡು ನೀ ಏಳು ಜಾಣ, ಯೋಚನೆಯ ಮಾಡು ನೀ ಏಳು ಜಾಣ. ತಲೆಯೆಲ್ಲ ಖಾಲಿ, ಬಲವಿಲ್ಲ ಮೈಯಲ್ಲಿ, ತಲೆಯೆಲ್ಲ ಖಾಲಿ, ಬಲವಿಲ್ಲ ಮೈಯಲ್ಲಿ, ಎಷ್ಟು ಕಲಿತರೇನು ಎಮ್ಮೆ ಕೋಣ, ಎಷ್ಟು ಕಲಿತರೇನು ಎಮ್ಮೆ ಕೋಣ.
ಮುಂಜಾನೆ
ಎದ್ದು ಮಹಾದೇವ ಎಂದು,
ಮುಂಜಾನೆ
ಎದ್ದು ಮಹಾದೇವ ಎಂದು, ಬೆವರು ಸುರಿಸಿ ದುಡಿಯುತ್ತಿದ್ದ ಆ ಕಾಲ, ಬೆವರು ಸುರಿಸಿ ದುಡಿಯುತ್ತಿದ್ದ ಆ ಕಾಲ. ಮುಖವನ್ನೇ ತೊಳೆಯದೆ ಮೂರು ಲೋಟ ಕಾಫಿ ಕುಡಿದು, ಮುಖವನ್ನೇ ತೊಳೆಯದೆ ಮೂರು ಲೋಟ ಕಾಫಿ ಕುಡಿದು, ಮತ್ತೆ ಮಲಗಿ ನಿದ್ರಿಸುವ ಈ ಕಾಲ, ಮತ್ತೆ ಮಲಗಿ ನಿದ್ರಿಸುವ ಈ ಕಾಲ.
ವಂದನೆಗಳು ಮಹಾತಾಯಿ. ಶಾಹರಿ ಸಾಹೇಬರು ಬಂದಿದ್ದಾರೆ, ತಮ್ಮೊಂದಿಗೆ ಮಾತನಾಡಬೇಕಂತೆ.
ಹೋಗಿ ಕರೆದುಕೊಂಡು ಬನ್ನಿ. ಕುಳಿತುಕೊಳ್ಳಿ. ಏನು ಬಂದ ವಿಷಯ?
ಕಪ್ಪವನ್ನು ಕೊಡಬೇಕು.
ಏನು?
ನಮ್ಮ ಮಾಂಟ್ರೋ ಸಾಹೇಬರ ಒಪ್ಪಂದದ ಪ್ರಕಾರ ನೀವು ಕಪ್ಪವನ್ನು ಕೊಡಲೇಬೇಕು.
ಏನು ಕಪ್ಪ? ನಿಮಗೇಕೆ ಕೊಡಬೇಕು ಕಪ್ಪ? ಕಬ್ಬು ತಿನ್ನಲು ಬಿಟ್ಟ ತಪ್ಪಿಗೆ ಕುರಿಯನ್ನು ಬೇರೆ ಕೊಡಬೇಕೆ? ಮೋಡ ಮಳೆ ಸುರಿಸುತ್ತದೆ, ಭೂಮಿ ಬೆಳೆ ಬೀಳುತ್ತದೆ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮವರೊಂದಿಗೆ ಉತ್ತೀರಾ ಬಿತ್ತೀರಾ, ನೀರಾಯಿಸಿ ನಾಟಿ ನೆಟ್ಟಿರಾ, ದಣಿದವರಿಗೆ ಅಂಬಲಿ ಕಾಯಿಸಿಕೊಟ್ಟಿರಾ, ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನೆಂಟರೇ ಇಷ್ಟರೇ ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ? ಎಲೆ ಕೆಂಪು ಮುಸುಡಿಯ ಕೋತಿಗಳೇ, ನಮ್ಮ ಭಾರತವನ್ನು ಬಿಟ್ಟು ತೊಲಗಿ. ಈ ಕಿತ್ತೂರು ರಾಣಿಯನ್ನು
ಜೋರಾಗಿ ಹೇಳ್ಬೇಕು.
ಈ ಕಿತ್ತೂರು ರಾಣಿಯನ್ನು ಕಪ್ಪ ಕೇಳುವವರ ನಾಲಿಗೆ ಸೀಳಿಬಿಟ್ಟೇನು.
Butterfly, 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 where are you going? Where are you going? Out in the garden, out in the garden, out in the garden, dancing, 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 dancing. Petty, petty butterfly, petty, petty butterfly, lovely, lovely butterfly.
2, 3, start.
ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳವ್ವ,
ಏನ್ ಚಂದ ಕಾಣಿಸ್ತಾಳ ಚೆಲ್ವಿಯವ್ವ, ಅವಳು ಎಂತ ಚಂದ ಕಾಣಿಸ್ತಾಳ ಚೆಲ್ವಿಯವ್ವ. ಉತ್ತುಂಗ ನಾಡಿನಿಂದ ಒಂದು ಹುಡುಗಿ ಬಂದಳವ್ವ, ಏನ್ ಚಂದ ಕಾಣಿಸ್ತಾಳ ಚೆಲ್ವಿಯವ್ವ, ಅವಳು ಎಂತ ಚಂದ ಕಾಣಿಸ್ತಾಳ ಚೆಲ್ವಿಯವ್ವ.
ಅಂತ ಇಂಥ ಹುಡುಗಿಯಲ್ಲ,
ಇಂಥ ಹುಡುಗಿ ಎಲ್ಲೂ ಇಲ್ಲ, ಅಂತ
ಇಂಥ ಹುಡುಗಿಯಲ್ಲ, ಇಂಥ ಹುಡುಗಿ ಎಲ್ಲೂ ಇಲ್ಲ, ನಾನ್ ಮತ್ತೆಲ್ಲೂ ಕಾಣೆ ನನ್ನವ್ವ.
ನಾಡಿನ ಸಮಸ್ತ ಜನರಿಗೆ 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು ಹಾಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಏನಿವತ್ತಿನ ದಿನ ನಮ್ಮ ತಾಲೂಕಿನ ಯುವ ರಕ್ಷಣಾ ವೇದಿಕೆಯ ಘಟಕದ ವತಿಯಿಂದ ನಮ್ಮ ಪದಾಧಿಕಾರಿ ಎಲ್ಲರೂ ಸೇರಿಕೊಂಡು ನಮ್ಮ ತಾಲೂಕು ಆನೇಕಲ್ ತಾಲೂಕಿನ ನಾರಾಯಣಪುರದ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಇವತ್ತು 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಕಿರಿಯ ಮಕ್ಕಳೊಂದಿಗೆ ಕಲಿಕಾ ಸಾಮಗ್ರಿಗಳು ಮತ್ತು ಊಟದ ವ್ಯವಸ್ಥೆಗಳನ್ನು ಮತ್ತು ಸಿಹಿ ವಿತರಣೆಗಳಿಂದ ಹಂಚಿಕೊಂಡು ಈ 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೇವೆ. ಎಲ್ಲರಿಗೂ ಮತ್ತೊಮ್ಮೆ 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು.
ಸಮಸ್ತ ದೇಶ ಬಾಂಧವರಿಗೆ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಈ ದಿನ ನಮಗೆ ಸ್ವಾತಂತ್ರ್ಯ ದೊರಕಿ 78 ವರ್ಷಗಳಾಗಿದೆ. ಈ ಸ್ವಾತಂತ್ರ್ಯವನ್ನು ದೊರಕಲು ಮಹಾನ್ ಭಾರತದ ಹೋರಾಟಗಾರರು ತಮ್ಮ ಪ್ರಾಣವನ್ನು ಬಲಿದಾನವಾಗಿ ಮುಡಿಪಾಗಿಟ್ಟು ನಮಗೆ ಸ್ವಾತಂತ್ರ್ಯವನ್ನು ಮೀಸಲಿಟ್ಟಿದ್ದಾರೆ. ಈ ದಿನ ನಮಗೆಲ್ಲರಿಗೂ ಹೆಮ್ಮೆ ಅನಿಸುತ್ತದೆ. ಹಾಗಾಗಿ ಈ ಸ್ವಾತಂತ್ರ್ಯ ದಿನವನ್ನು ಮಹತ್ವ ದಿನದೆಂದು ಇಡೀ ದೇಶದಂತ ಎಲ್ಲ ಭಾಗಗಳಲ್ಲಿ ಮತ್ತು ಮಹಾನ್ ವ್ಯಕ್ತಿಗಳು ಇದನ್ನು ಕುರಿತು ಈ ದಿನವನ್ನು ಸ್ಮರಿಸುತ್ತಾ ಆಗಸ್ಟ್ 15ರಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಪ್ರತಿಯೊಂದು ಊರಲ್ಲಿ, ಹಳ್ಳಿಗಳಲ್ಲಿ, ಸಂಘ ಸಂಸ್ಥೆಗಳಿಂದ ಮತ್ತು ಎಲ್ಲ ಕಡೆಯಿಂದ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸುತ್ತಾ ಮತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ದೊರಕಿಸಲು ಮಹಾನ್ ಹೋರಾಟಗಾರರು ತಮ್ಮ ಪ್ರಾಣ ಬಲಿ ಇಟ್ಟಿರುವಂಥ ಎಲ್ಲ ಹೋರಾಟಗಾರರಿಗೆ ಅವರನ್ನು ಸ್ಮರಿಸುತ್ತಾ ಈ ದಿನ ಕರ್ನಾಟಕ ಯುವ ರಕ್ಷಣಾ ವೇದಿಕೆಯಿಂದ ನಾರಾಯಣಪುರ ಸರ್ಕಾರಿ ಶಾಲೆಯಲ್ಲಿ ಈ ದಿನ ಸ್ವಾತಂತ್ರ್ಯ ದಿನಾಚರಣೆ ಆಚರಿಸುತ್ತಾ ಮಕ್ಕಳಿಗೆ ಡಿಕ್ಷನರಿ ಮತ್ತು ಬುಕ್ಕುಗಳು, ಸಾಮಗ್ರಿ ವಸ್ತುಗಳನ್ನು ನೀಡಿ ಸಿಹಿ ತಿಂಡಿ ಹಂಚುವ ಮುಖಾಂತರ ಆಚರಿಸಿದ್ದೇವೆ. ಜೈ ಜೈ ಭಾರತ ಮಾತೆ, ಜೈ ಕರ್ನಾಟಕ ಮಾತೆ.
ನಮ್ಮ ಶಾಲೆಗೆ ಯುವ ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳಾದಂಥ ಕಾರ್ತಿಕ್, ಚೇತನ್ನು, ಲೋಕೇಶ್, ರಾಕೇಶು ಇವರೆಲ್ಲ ಆಗಮಿಸಿ ನಮ್ಮ ಮಕ್ಕಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಸ್ಕೊಟ್ಟಂಥ ಮಕ್ಕಳಿಗೆ ಬಹುಮಾನವನ್ನು ವಿತರಣೆ ಮಾಡಿದ್ದಾರೆ. ಹಾಗೆಯೇ ಮಕ್ಕಳಿಗೆ ಒಂದು ಪುಟ್ಟ ಡಿಕ್ಷನರಿಯನ್ನು ಕೂಡ ಕೊಟ್ಟಿದ್ದಾರೆ. ಈ ಒಂದು ಬಡ ಮಕ್ಕಳಿಗೆ ಇದೊಂದು ಹೆಚ್ಚು ಉಪಯುಕ್ತ ಆಗುತ್ತೆ ಅಂತ ನಾವು ಭಾವಿಸಿದ್ದೀರಿ. ಇದೇ ರೀತಿ ಇಂಥ ಕಾರ್ಯಕ್ರಮಗಳನ್ನ ಹೆಚ್ಚು ಯಶಸ್ವಿಯಾಗಿ ನಡೆಸ್ಕೊಡ್ಲಿ ಅಂತ ನಾನು ಕೇಳ್ಕೊಳ್ತೀನಿ.
ಇಡೀ ರಾಷ್ಟ್ರದಾದ್ಯಂತ 78ನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಅಂತೆಯೇ ಇವತ್ತಿನ ದಿವಸ ಯುವ ರಕ್ಷಣಾ ವೇದಿಕೆಯವರು ನಮ್ಮ ಆತ್ಮೀಯ ಕರೆಗೆ ಓಗೊಟ್ಟು ಇವತ್ತು ಆಗಮಿಸಿ ನಮ್ಮ ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅದೇ ಥರ ನಮ್ಮ ಊರು ಸ್ವಲ್ಪ ಬಡ ಮಕ್ಕಳದ್ದು ಬಡತನ ರೇಖೆಯಲ್ಲಿದೆ. ಹಾಗಾಗಿ ಅವರು ನಮ್ಮ ಎಲ್ಲ ಮಕ್ಕಳಿಗೂ ಓದುವ ಕಲಿಕೆಯ ಗುಣಮಟ್ಟ ಹೆಚ್ಚಿಸೋದಕ್ಕೋಸ್ಕರ ಡಿಕ್ಷನರಿಯನ್ನು ಕೊಟ್ಟಿದ್ದಾರೆ. ಮತ್ತು ಇದೇ ಥರ ನಮಗೆ ಸ್ಫೂರ್ತಿಯನ್ನು ತುಂಬಲಿ, ಅದೇ ಥರ ಒಳ್ಳೆಯ ಈ ಶಾಲೆ ಇನ್ನೂ ಪ್ರಗತಿ ಪಥದತ್ತ ಸಾಗೋಕ್ಕೆ ಅವರ ಸಹಕಾರ ಇರಲಿ ಅಂತ ನಾನು ಆಶಿಸ್ತೀನಿ. ಇನ್ನು ಮುಂದೆನೂ ನನಗೆ ಇದೇ ಥರ ಸಹಕಾರ ಮಾಡಬೇಕು ನಮ್ಮ ಶಾಲೆಗೆ ಅಂತ ನಾನು ಶಾಲಾ ಮಕ್ಕಳ ಪರವಾಗಿ ಅವರಿಗೆ ಕೇಳ್ಕೊಳ್ತೀನಿ.